ಈ ಒಂದು ಭಾಗದ ಒಂದು ಅಭಿವೃದ್ಧಿಗೆ ಸಂಕಲ್ಪವನ್ನು ತೊಟ್ಟು ಗಂಗಾವತಿ ಕ್ಷೇತ್ರದಿಂದ ಚುನಾವಣೆ ಸ್ಪರ್ಧೆ ಮಾಡಬೇಕಂತೇಳಿ ನಾನು ನಿಂತಿದ್ದನ್ನು ಇಡೀ ರಾಜ್ಯ ರಾಜ್ಯದ ಜನರಿಗೆ ತಾವೆಲ್ಲ ಕೂಡ ತಿಳಿಸಿರುವಂಥ ಒಂದು ವಿಚಾರ ಇವತ್ತು ಹೆಚ್ಚು ಕಡಿಮೆ ಅಂದರೆ ಒಂದು ವರ್ಷ ಪೂರ್ತಿ ಆಯಿತು ಇವತ್ತಿಗೆ ಸೊ ಭಾಳ ನನಗೆ ಆ ಭಗವಂತನ ಒಂದು ಕೃಪೆ ಅವತ್ತು ನಾನು ಬಂದಾಗ ಇಲ್ಲಿ ಹನುಮಂತನ ಮಾಲೆ ಧರಿಸಿದಾಗ ಆ ಸ್ವಾಮಿ ಒಂದು ಪಾದವನ್ನು ಮುಟ್ಟಿ ಹೃದಯದಿಂದ ಅವರಲ್ಲಿ ಬೇಡ್ಕೊಂಡಿದ್ದಿಷ್ಟೇ ನಾನು ಸೊ ಈ ಒಂದು ಗಂಗಾವತಿ ಕ್ಷೇತ್ರದಲ್ಲಿ ಒಬ್ಬ ಶಾಸಕನಾಗೋದ್ರ ಮೂಲಕ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನು ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪಕ್ಷವನ್ನು ಬಲಪಡಿಸುವಂಥ ಒಂದು ಕೆಲಸ ಅದ್ರ ಮೂಲಕ ರಾಜ್ಯದಲ್ಲಿ ಮುಂದೊಂದು ದಿನ ಅಧಿಕಾರವನ್ನು ತಗೊಂಡು ನನ್ನ ಕನಸಿನ ಕರ್ನಾಟಕವನ್ನು ನಿರ್ಮಾಣ ಮಾಡೋದಕ್ಕೆ ನನಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಸ್ವಾಮಿಯಲ್ಲಿ ನಾನು ಪ್ರಾರ್ಥನೆ ಮಾಡಿದೆ ಮೊದಲನೇ ನನ್ನ ಬೇಡಿಕೆ ಮತ್ತು ಪಕ್ಷ ಸ್ಥಾಪನೆ ಒಬ್ಬ ಶಾಸಕನಾಗಿ ಆಗಿರುವಂಥದ್ದೆಲ್ಲವುದು ಕೂಡ ಆಗಿದೆ ಇವತ್ತು ಬರುವಂಥ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಮತ್ತು ಜನರ ಸೇವೆ ಮಾಡೋದಕ್ಕೆ ಒಂದು ಉತ್ತಮವಾದ ಒಂದು ನಾಡನ್ನು ಕಟ್ಟೋದಕ್ಕೆ ಆ ಭಗವಂತ ನನಗೆ ಆಶೀರ್ವಾದ ಮಾಡಬೇಕು ಜೊತೆಗೆ ಇಡೀ ಒಂದು ಕಿಷ್ಕಿಂಧ ಕ್ಷೇತ್ರವನ್ನು ವಿಶ್ವನೇ ನೋಡುವಂಥ ಒಂದು ರೀತಿಯಲ್ಲಿ ಅಭಿವೃದ್ಧಿ ಮಾಡುವಂಥ ಒಂದು ಶಕ್ತಿಯನ್ನು ಹನುಮಂತ ನನಗೆ ಅನುಗ್ರಹ ನೀಡಬೇಕಂತೇಳಿ ಇವತ್ತು ನಾನು ಪ್ರಾರ್ಥನೆ ಮಾಡಿಕೊಂಡಿದ್ದೀನಿ ಖಂಡಿತವಾಗಲೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಬರುವಂಥ ಈ ಜನವರಿ ಹನ್ನೊಂದನೇ ತಾರೀಕು ಕೊಪ್ಪಳದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಸಭೆಯನ್ನು ಸುಮಾರು ಒಂದು ಆರು ಜಿಲ್ಲೆಗಳ ಒಳಗೊಂಡು ಒಂದು ಕಾರ್ಯಕ್ರಮ ನಡೆಯುತ್ತೆ ಅದಾದ ಮೇಲೆ ನಾನು ನಿರಂತರವಾಗಿ ಪಾರ್ಲಿಮೆಂಟ್ ಚುನಾವಣೆಗೆ ಸಂಬಂಧಪಟ್ಟು ಪ್ರಚಾರ ಮಾಡಿ ವಿಶೇಷವಾಗಿ ಒಂದು ನಾಲ್ಕರಿಂದ ಆರು ಕ್ಷೇತ್ರಗಳಲ್ಲಿ ನಾನೇನು ಅಭ್ಯರ್ಥಿಗಳನ್ನ ಮಾಡೋದ್ರ ಮೂಲಕ ಒಂದು ಪಕ್ಷದ ಪರವಾಗಿ ಅಭ್ಯರ್ಥಿಗಳಿಗೆ ಗೆಲ್ಲೋದಕ್ಕೆ ರಾತ್ರಿ ಹಗಲು ಒಂದು ಕೆಲಸ ಮಾಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ ಯಾರ ಜೊತೆಲ್ಲ ಅವತ್ತು ತಮಗೆಲ್ಲ ಗೊತ್ತು ಕಳೆದ ಒಂದು ಚುನಾವಣೆಯಲ್ಲೂ ಕೂಡ ಬೇರೆ ಯಾವುದೇ ಪಾರ್ಟಿಗಳು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ನಾನು ಯಾರ ಜೊತೆಯಲ್ಲೂ ಕೂಡ ನಾನು ಹೊಂದಾಣಿಕೆಯನ್ನು ಮಾಡಿಕೊಂಡಿಲ್ಲ ಸೊ ಹಾಗಾಗಿ ಇವತ್ತು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ತನ್ನ ಸ್ವಂತ ಬಲದ ಮೇಲೆಯೇ ಒಂದು ತನ್ನ ಇತಿಮಿತಿಗಳಲ್ಲೇ ಇವತ್ತು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾನು ಕಂಟೆಸ್ಟ್ ಮಾಡ್ತೀನಿ ಪ್ರಯತ್ನಗಳು ಬರಲಿಕ್ಕೆ ನೋಡಿ ನಾನು ಅದನ್ನು ಸಲ ಕೂಡ ನಾನು ಸ್ಪಷ್ಟ ಮಾಡ್ತಾನೇ ಇದ್ದೀನಿ ಯಾವತ್ತಿಗೂ ಕೂಡ ಆ ಒಂದು ಪ್ರಶ್ನೆ ಉದ್ಭವನೇ ಆಗಿಲ್ಲ ಸರ್ ನನಗೆ ಅಂದರೆ ಯಾರ ಕಡೆಯಿಂದ ಕೂಡ ಪ್ರಯತ್ನಗಳು ಅವ್ರು ಏನೇ ಮಾಡಿದರೂ ಕೂಡ ನಾನು ನನ್ನ ನಿರ್ಧಾರ ಏನಿದೆ ತುಂಬ ದೃಢವಾಗಿರುವಂಥದ್ದು ನಿಜ ಸೊ ಹಾಗಂತಲ್ಲ ಇವಾಗ ನೀವೇ ಹೇಳ್ತಾ ಇದ್ದೀರ ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀರ ಅಂತ ಹೇಳಿ ಸೊ ಹಾಗಾಗಿ ಏನೇ ಇದ್ದರೂ ಕೂಡ ನಾನು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನು ತನ್ನ ಸ್ವಂತ ಬಲದ ಮೇಲೇ ಪಕ್ಷ ಕಟ್ಟುವಂಥ ಒಂದು ಇದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಆಗಲಿ ಯಾವೊಂದು ಪಕ್ಷದ ಜೊತೆಯಲ್ಲೂ ಕೂಡ ನಾನು ಜಾಯಿನ್ ಆಗುವಂಥ ಒಂದು ಪ್ರಶ್ನೆ ಬರುತ್ತೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ವಿಚಾರ ಇಲ್ಲ ಲೋಕಸಭಾ ಚುನಾವಣೆಯಲ್ಲಿ ನಾನಾಗಲಿ ನಮ್ಮ ಕುಟುಂಬದವರಾಗಲಿ ಯಾರೂ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಿಲ್ಲ ಹೊಸ ಅಭ್ಯರ್ಥಿಗಳೇ ಈಗಾಗಲೇ ರೆಡಿಯಾಗಿದ್ದಾರೆ ಅದನ್ನು ನಾನು ಜನವರಿ ಹನ್ನೊಂದನೇ ತಾರೀಕು ಕೊಪ್ಪಳ ಒಂದು ಸಭೆಯಲ್ಲಿ ಅವತ್ತು ಘೋಷಣೆ ಮಾಡೋದಾಗ ಕ್ಷೇತ್ರಗಳಲ್ಲಿ ಅಂದರೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಅಟ್ಲೀಸ್ಟ್ ಒಂದು ಎರಡು ಕ್ಷೇತ್ರಗಳಲ್ಲಂತೂ ಅವತ್ತು ಘೋಷಣೆ ಆಗುವಂಥದ್ದಾಗ್ಬೋದು